Hi friends, Cooking Hutಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ಹಾಗೂ ಟೇಸ್ಟಿ ಕಡಿಮೆ ಸಮಯದಲ್ಲಿ ಆಗುವಂಥ ಎರಡು ಚಿಕನ್ನಿನ ರೆಸಿಪಿಯನ್ನು ತಂದಿದ್ದೀನಿ. ಬಂದು ಈ ಒಂದು ವೈಟ್ ಚಿಕನನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಚಿಕನನ್ನು ತಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿ ಇವಾಗ ಅದರಲ್ಲಿ ಒಂದು ಕಪ್ ಆಗೋ ಅಷ್ಟು ನಾನು ಮೊಸರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನನಗೆ ಗ್ರೇವಿ ತುಂಬ ಬೇಕಾಗಿರೋದ್ರಿಂದ ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮೊಸರನ್ನು ಹಾಕಿದ್ದೀನಿ. ಹಾಗೆ ಇಲ್ಲಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕ್ಯಾಶ್ಯೂ ತೊಗೊಂಡಿದ್ದೀನಿ ಹಾಗೂ ಶುಂಠಿ ಹಾಕಿದ್ದೀನಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಣ್ಣೆ ಹಾಕಿ ಇದನ್ನು ರುಬ್ಕೊಳ್ಳೋಣ. ಇವಾಗ ಇದಿಷ್ಟನ್ನು ಮಸಾಲೆಗೆ ರುಬ್ತಾ ಇದ್ದೀನಿ, ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ಹಾಗೂ ಪೆಪ್ಪರ್ ಪೌಡರ್ ಒಂದು ಅರ್ಧ ಚಮಚದಷ್ಟು ಹಾಕ್ತಾಯಿದ್ದೀನಿ. ಹಾಗೆ ನಾನು ಗೋಡಂಬಿ ಹಾಗೆ ಅದರೊಟ್ಟಿಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇದನ್ನೇನು ಪೇಸ್ಟ್ ಮಾಡಿಕೊಂಡಿದ್ದೆ ಇದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ನೆನೆಸ್ಬಿಟ್ಟು ಇಡ್ತಾಯಿದ್ದೀನಿ. ಎಲ್ಲ ಇದರೊಟ್ಟಿಗೆ ಹಾಕ್ತಾಯಿದ್ದೀವಿ ನಾವು. ಹಾಗಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡೋಣ. ತುಂಬಾ ಈಸಿ, ನೀವು ಪಾರ್ಟಿಗಳಲ್ಲಿ ಈ ಒಂದು ಚಿಕನನ್ನು ಮಾಡ್ಕೋಬೋದು. ಘೀ ರೈಸ್ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಕ್ಕರೆ ಕೂಡ ಇದರಲ್ಲಿ ಜಾಸ್ತಿ ಹುಳಿ ಏನಾದರೂ ಇದ್ದರೆ ಮೊಸರು ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ಆಯಿಲನ್ನು ಹಾಕ್ತಾಯಿದ್ದೀನಿ, ರಿಫೈನ್ಡ್ ಆಯಿಲನ್ನು ಹಾಕ್ತಾಯಿದ್ದೀನಿ. ರಿಫೈನ್ಡ್ ಆಯಿಲ್ನ ಹಾಕಿ ಈ ಮಿಶ್ರಣ ಏನು ನಾನು ಮಿಕ್ಸ್ ಮಾಡಿಟ್ಟಿದ್ದೆ ಅದನ್ನು ಡೈರೆಕ್ಟಾಗಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ನೀವು ಫ್ರೆಶ್ ಕ್ರೀಮ್ ಬೇಕಾದರೂ ಬಳಸ್ಬೋದು, ಬಟರ್ ಬೇಕಾದರೂ ಹಾಕ್ಬೋದು. ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡಿ ನಾನಿಲ್ಲಿ ಬಾಯ್ಲ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ಬೆಂದರೆ ನಮ್ಮ ಗ್ರೇವಿ ರೆಡಿ ಆಗುತ್ತೆ. ನಾನು ಸಿಂಪಲಾಗಿ ಹಾಗೂ ಟೇಸ್ಟಿಯಾಗಿ ತುಂಬ ಕಡಿಮೆ ಸಾಮಗ್ರಿಗಳಿಂದ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಪರಾಠ ರೊಟ್ಟಿಗೂ ಇದು ತುಂಬಾ ಚೆನ್ನಾಗಿರುತ್ತೆ. ಪರಾಠ ಜೊತೆಗೂ ಕಾಂಬಿನೇಷನ್, ಪರಾಠ ಅಥವಾ ಪೂರಿ ಇಲ್ಲಾಂದರೆ ಘೀ ರೈಸ್ ಇದರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದರಲ್ಲಿ ಬಾಯ್ಲ್ ಬರ್ತಾ ಇದೆ, ಚೆನ್ನಾಗಿ ಕುದೀಲಿ. ನೋಡಿ ಕುದೀತಾ ಇದೆ. ಇವಾಗ ಗ್ರೇವಿ ಕೂಡ ಗಟ್ಟಿಯಾಗುತ್ತೆ. ಇವಾಗ ಚಿಕನ್ ಬೇಯೋವರೆಗೂ ನಾವಿದನ್ನು ಬೇಯಿಸ್ಕೋಬೇಕು. ಇದು ಇವಾಗ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡಿದ್ದೀನಿ, ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಬಿಸಿ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಕಾಣ್ತಾ ಇದೆ. ಇದು ಆರಿದ ಮೇಲೆ ಇನ್ನು ಗಟ್ಟಿಯಾಗತ್ತೆ.
ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ತುಂಬಾ ಟೇಸ್ಟಿಯಾಗೂ ಕೂಡ ಬರುತ್ತೆ. ಫ್ರೆಶ್ ಆಗಿರುವಂಥ ಮೊಸರನ್ನ ನಾವಿಲ್ಲಿ ಬಳಸಬೇಕು. ನೋಡಿ ಚಿಕನ್ನು ಹೇಗೆ ಬೆಂದಿದೆ ಅಂತ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಹಾಗೂ ಗ್ರೇವಿ ಕೂಡ ಇಷ್ಟು ಗಟ್ಟಿಯಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ತಣ್ಣಗಾಗಬೇಕಿದು, ಅದಾದಮೇಲೆ ಇನ್ನೂ ಗಟ್ಟಿಯಾಗತ್ತೆ. ಬನ್ನಿ ನೆಕ್ಸ್ಟ್ ಗ್ರೇವಿನ ಮಾಡೋಣ. ಇಲ್ಲಿ ಸಿಂಪಲ್ ಆಗಿರುವಂಥ ಚಿಕನ್ ಮತ್ತು ಆಲೂಗಡ್ಡೆನ ಹಾಕಿಬಿಟ್ಟು ನಾನು ಈ ಒಂದು ಚಿಕನ್ ಗ್ರೇವಿನ ಮಾಡ್ತಾಯಿದ್ದೀನಿ. ಇಲ್ಲಿ ಇದಕ್ಕೆ ಮಸಾಲೆಗೆ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕರಿಬೇವು ಎಲ್ಲ ತೊಗೊಂಡಿದ್ದೀನಿ. ಒಂದು ಕುಕ್ಕರನ್ನು ಇಡ್ತಾ ಇದ್ದೀನಿ. ಕುಕ್ಕರನ್ನು ಇಟ್ಟು ಇದರಲ್ಲಿ ನಾನು ಮಸ್ಟರ್ಡ್ ಆಯಿಲ್ನ ಹಾಕ್ತಾಯಿದ್ದೀನಿ. ನೀವು ರಿಫೈನ್ಡ್ ಆಯಿಲ್ ಆದರೂ ಹಾಕ್ಬೋದು ಇದಕ್ಕೆ. ಹಾಗೆ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕದಾಗಿರುವಂಥ 2 ಈರುಳ್ಳಿನ ತೊಗೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅದರೊಟ್ಟಿಗೆ ಸ್ವಲ್ಪ ಕರಿಬೇವು ಸಹ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇಲ್ಲಿ ಕಟ್ ಮಾಡಿರುವಂತಹ ಒಂದು 2 ಟೊಮೆಟೊನ ಹಾಕ್ತಾಯಿದ್ದೀನಿ ನಾನು. ಚಿಕ್ಕದಾಗಿರುವಂತಹ ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಸಹ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ನಾನು ಚಿಕ್ಕ ಸ್ಪೂನಲ್ಲಿ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಖಾರದ ಪುಡಿ 1 ಚಮಚ, ಅರಿಶಿನದ ಪುಡಿ 1/4 ಚಮಚ ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಧನಿಯಾ ಪುಡಿ, ಗರಂ ಮಸಾಲ, ಅದರೊಟ್ಟಿಗೆ ಚಿಕನ್ ಮಸಾಲ 1 ಚಮಚ ಚಿಕನ್ ಮಸಾಲ, 1 ಚಮಚ ಧನಿಯಾ ಪುಡಿ, ಹಾಗೆ 1/4 ಚಮಚದಷ್ಟು ಗರಂ ಮಸಾಲೆ, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಮಸಾಲೆಗಳ ನಾವು ಇದು ಮಾಡ್ಕೋಬೇಕು. ನಾನೇನು ಪೇಸ್ಟ್ ಮಾಡಿದ್ದೆ ಕ್ಯಾಶು ಹಾಗೆ ಇದನ್ನು ಹಾಕಿಬಿಟ್ಟು ಫಸ್ಟ್ ಗ್ರೇವಿಗೆ ಅದೇ ಒಂದು ಚೂರನ್ನು ಎತ್ತಿದ್ದೆ ಅಲ್ಲಿಂದ, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದರಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಗೋಡಂಬಿ ಹಾಗೆ ಈರುಳ್ಳಿ ಇದೆ, ಆ ಪೇಸ್ಟ್ ಅದು. ಇವಾಗ ಆ ಪೇಸ್ಟ್ ಹಾಕಾದ್ಮೇಲೆ ನಾನು ಚಿಕನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಆಲೂಗಡ್ಡೆ ಸಹ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ, ಆಲೂಗಡ್ಡೆ ಸಹ ಜೊತೆಗೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ನಾವು ಇದನ್ನು ಹುರಿಬೇಕು. ಇವಾಗ ಮಸಾಲೆ ಒಟ್ಟಿಗೆ ಚಿಕನ್ ಹಾಗೂ ಆಲೂಗಡ್ಡೆನ ಹಾಕಿ ಹುರಿತಾ ಇದ್ದೀನಿ.
ಒಂದು 5 ಮಿನಿಟ್ಸ್ ಆದರೂ ಇದನ್ನು ನಾವು ಹುರ್ಕೋಬೇಕು ಚೆನ್ನಾಗಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಒಂದು ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಇದಾಗ್ತಾ ಇದೆ. ಇದಕ್ಕೆ ನಾನು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಇವಾಗ ಚೆನ್ನಾಗಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇವಾಗ ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಜಾಸ್ತಿ ನೀರನ್ನು ಹಾಕ್ತಾ ಇಲ್ಲ, ಯಾಕಂದರೆ ನನಗೆ ಸೆಮಿ ಗ್ರೇವಿ ಬೇಕಾಗಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ನೀರನ್ನು ಹಾಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಬಂದರೆ ಸಾಕು ನೀರು. ಇಷ್ಟು ಮಾತ್ರ ಹಾಕ್ಕೊಂಡ್ರೆ ಚಿಕನು ಬೇಯುತ್ತೆ ಹಾಗೂ ಆಲೂಗಡ್ಡೆ ಸಹ ಬೇಯುತ್ತೆ. ಇದನ್ನು ಇವಾಗ ಹಾಕ್ಬಿಟ್ಟು ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಒಂದು 3 ವಿಷಲ್ ತೆಗೆದ್ರೆ ಸಾಕು, ಚಿಕನ್ ಹಾಗೂ ಆಲೂಗಡ್ಡೆ ಎರಡೂ ಸಹ ಬೆಂದಿರುತ್ತೆ ಚೆನ್ನಾಗಿ. ಹಾಗೆ ನಾನು ಕುಕ್ಕರನ್ನು ಆಫ್ ಮಾಡಿ ಹಾಗೆ ಬಿಟ್ಟಿದ್ದೆ ಕುಕ್ಕರನ್ನು. ಇವಾಗ ಸರ್ವನ್ನು ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಝಟ್ಪಟ್ಟಾಗಿ ಎರಡು ಗ್ರೇವಿಗಳು ರೆಡಿ ಆದವು. ಒಂದು 5 ನಿಮಿಷ ಸಾಕು. ಈ ಗ್ರೇವಿ ಮಾಡೋಕೆ 5 ನಿಮಿಷ, ಆ ಗ್ರೇವಿ ಮಾಡೋಕೆ 5 ನಿಮಿಷ ಸಾಕು. ತುಂಬಾ ಬೇಗ ಹಾಗೆ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಕಡಿಮೆ ಸಾಮಗ್ರಿಗಳನ್ನ ಸಹ ಬಳಸಿದ್ದೀನಿ ನಾನು, ಜಾಸ್ತಿ ಸಾಮಗ್ರಿಗಳನ್ನು ಹಾಕಿಲ್ಲ. ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಇದನ್ನು ಸಹ ನೀವು ರೋಟಿ, ಇದು ಘೀ ರೈಸ್ಗೆ ನಾನು ಮಾಡಿರುವಂಥ ಕಾಂಬಿನೇಷನ್ ವೈಟ್ ಚಿಕನ್ ಗ್ರೇವಿ ಹಾಗೆ ರೆಡ್ ಚಿಕನ್ ಗ್ರೇವಿ. ಇದರೊಟ್ಟಿಗೆ ಘೀ ರೈಸನ್ನು ಸರ್ವ್ ಮಾಡ್ತೀನಿ. ಅದಕ್ಕಾಗಿ ನಾನು ಈ ಎರಡು ರೀತಿಯ ಚಿಕನ್ನನ್ನು ನಾನು ಮಾಡಿರುವಂಥದ್ದು. ಇದು ಸಹ ಪರಾಠಗೂ ಚೆನ್ನಾಗಿರುತ್ತೆ ಹಾಗೂ ಘೀ ರೈಸ್ಗೂ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿ. ಪಾರ್ಟಿಗಳಲ್ಲೂ ಸಹ ನೀವು ಇದನ್ನು ಮಾಡ್ಬೋದು. ನೋಡಿ, ಇಲ್ಲಿ ವೈಟ್ ಚಿಕನ್ ಹಾಗೆ ರೆಡ್ ಚಿಕನ್, ಅದರೊಟ್ಟಿಗೆ ನಾನು ಘೀ ರೈಸು ಸಹ ಮಾಡಿದ್ದೀನಿ. ನೋಡಿ, ಘೀ ರೈಸ್ ಸಹ ಮಾಡಿದ್ದೀನಿ. ಇದು ಜೀರಾ ರೈಸಿಂದ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.